ಇದು ಎಂ ಪಿ ಸೀಟ್ಗೆ ಕುಮಾರಸ್ವಾಮಿ ಅವರು ನಿಮ್ಮನ್ನೆಲ್ಲ ಬಿಟ್ಟು ಹೋದ್ರು. ಇಲ್ಲೇನು ನಿಖಿಲ್ ಕುಮಾರಸ್ವಾಮಿ ಏನು ಎಲೆಕ್ಷನ್ ನಿಂತಿರ್ಲಿಲ್ಲ, ಅನಿತಾ ನಿಂತಿದ್ರು, ಕುಮಾರಸ್ವಾಮಿ ಎರಡು ಬಾರಿ ನಿಂತಿದ್ರು, ದೇವೇಗೌಡರು ಪಾರ್ಲಿಮೆಂಟ್ ನಿಂತಿದ್ರು, ಇದು ರಾಮನಗರದಲ್ಲೂ ಅವ್ರು ಎಲೆಕ್ಷನ್ ನಿಂತಿದ್ರು. ಇವತ್ತು ಎಲೆಕ್ಷನ್ ಅವರ ತಂದೆ ರಾಜೀನಾಮೆ ಕೊಟ್ಟ ಮೇಲೆ ಕುಮಾರಸ್ವಾಮಿ ಬರ್ಬೋದಾಗಿತ್ತಲ್ಲ, ಕೇಂದ್ರ ಮಂತ್ರಿ, ನಾನು ಫ್ಯಾಕ್ಟ್ರಿ ಮಾಡ್ತೀನಿ, ನಾನು ಕೆಲಸ ಕೊಡಿಸ್ತೀನಿ, ನಿಮ್ ಸೇವೆ ಮಾಡ್ತೀನಿ, ನಾನು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಮಂತ್ರಿ ಇದ್ದೀನಿ ಅಂತೇಳಿ ನಿಮ್ ನಿಮ್ ಊರಿಗೆ ಬರ್ಬೋದಾಗಿತ್ತು. ಅವ್ರು ಬಂದು ನಿಮ್ಗೆಲ್ಲ ಆಶ್ವಾಸನೆ ಕೊಟ್ಟು ಏನಾದ್ರು ಒಂದು ಸಹಾಯ ಮಾಡ್ಬೋದಾಗಿತ್ತು. ನಾನು ಇಲ್ಲಿ ಉದ್ಯೋಗ ಮೇಳ ಮಾಡಿದ ಮೇಲೆ ಮಂಡ್ಯದಲ್ಲಿ ಹೋಗಿ ಉದ್ಯೋಗ ಮೇಳ ಮಾಡೋರೆ, ಇಲ್ಲೇ ಮಾಡ್ಬೋದಾಯ್ತಲ್ಲ. ರಾಮನಗರದ ಚನ್ನಪಟ್ಟಣದ ಮಹಾಜನತೆಗೆ ಯಾರು ಉದ್ಯೋಗ ಇಲ್ಲ, ಆ ಉದ್ಯೋಗನ ಕೊಡಿಸ್ಬೋದಾಗಿತ್ತು. ಈಗ ಯಾರೋ ಹೇಳ್ತಾ ಇದ್ರು ಡಿ ಕೆ ಶಿವಕುಮಾರ್ ಜಮೀನ್ ಕೊಡ್ತಾ ಇಲ್ಲ, ಜಮೀನ್ ಕೊಟ್ಟಿದ್ರೆ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ. ಈಗ ಅದೆಷ್ಟೋ ಆರು ತಿಂಗಳಾಗಿದೆ ಅವರು ಮಂತ್ರಿಯಾಗಿ, ಕೇಂದ್ರದ ಮಂತ್ರಿಯಾಗಿ. ನಾನು ಯಾವತ್ತೂ ಫ್ಯಾಕ್ಟ್ರಿ ಮಾಡ್ತೀನಿ ಅಂತ ನನಗೆ ಹೇಳಲಿಲ್ಲ. ಈಗ ಬರ್ಕೊಡ್ಲಿ, ಕೇತ್ಕಾನಹಳ್ಳಿಲಿ ಜಮೀನಿದೆ ಒಂದು ಇನ್ನೂರು ಮುನ್ನೂರು ಎಕರೆ, ದೇವಗಿರಿಯಲ್ಲಿ ಜಮೀನಿದೆ. ಈಗ ನಾನು ಆ ಜಮೀನನ್ನ ಬರ್ಕೊಡ್ಲಿ, ಇವತ್ತು ನಾವು ಅನುಮತಿಯನ್ನ ಅವ್ರ ಫ್ಯಾಕ್ಟ್ರಿ ಮಾಡ್ಲಿಕ್ಕೆ ಕೊಡ್ತೇವೆ. ನಾವು ಬಡವ್ರಿಗೆ ಬೇಡ ಅಂತ ಹೇಳುದಿಲ್ಲ. ಆ ಬೈರ್ಮಂಗ್ಲದೋ ಇದೆ ಅಂತೆ, ಎಲ್ಲ ಕಡೆ ಇದೆ ಅಂತೆ, ಎಷ್ಟು ಬೇಕಾದ್ರೂ ಅವ್ರು ಕೇಳಲಿ, ನಾವು ಕೊಡ್ಲಿಕ್ಕೆ ನಾವು ಸೇರಿದ್ದೇವೆ. ಸುಳ್ಳು ಹೇಳಲಿಕ್ಕೂ ಅದಕ್ಕೊಂದು ಇತಿಮಿತಿ ಇರಬೇಕು. ನಾನು ನಿಮ್ ಕೇಳೋದಿಷ್ಟೇ, ಈ ರಾಜ್ಯದ ಮುಖ್ಯಮಂತ್ರಿ ಆದಾಗ ಆರೂವರೆ ವರ್ಷ ಶಾಸಕರಾದಾಗ ಒಂದು ದಿನ ನಿಮ್ಮೂರಿಗೆ ಯಾವ್ದಾದ್ರು ಬಂದಿದಾರಾ? ಏನ್ರವ ಏನಾದ್ರು ಬಂದಿದಾರಾ? ಏನು ಇಲ್ಲ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.